ಇನ್ನು ಅಯೋಧ್ಯೆ, ಅಯೋಧ್ಯೆಯ ಪಕ್ಕದಲ್ಲೇ ಹರಿತಿರುವಂಥ ಸರಯು, ಸರಯು ನದಿಯ ಬಗ್ಗೆ ಹೇಳಲೇಬೇಕು. ಸರಯು ಏನೇನನ್ನ ಕಂಡಿದ್ದಾಳೆ ನೋಡಿ. ಯಾಕಂದರೆ ಅಯೋಧ್ಯೆ ನಿರ್ಮಾಣವಾದಾಗಿನಿಂದ ಹಿಡಿದು ಅಯೋಧ್ಯೆಯ ಶ್ರೀಮಂತಿಕೆಯನ್ನು ಕೂಡ ಆಕೆ ಕಂಡ್ಲು. ಇದೆಲ್ಲದರ ಜೊತೆಗೆ ರಾಮನ ಹುಟ್ಟನ್ನು ಕೂಡ ಕಂಡ್ಲು. ರಾಮ ಅವಳ ಒಡಲನ್ನು ಸೇರ್ತಿರೋದನ್ನು ಕಣ್ಣಾರೆ ನೋಡಿದ್ಲು ಸರಯು. ಇದೆಲ್ಲದರ ಜೊತೆಗೆ ಹಲವಾರು ರಕ್ತಸಿಕ್ತ ಅಧ್ಯಾಯಗಳು ಕೂಡ ಅವಳಿಗೆ ತುಂಬ ಚೆನ್ನಾಗಿ ಗೊತ್ತು. ನನಗನ್ನಿಸ್ತಾ ಇದೆ, ಬಹುಶಃ ಈ ಸರಯು ಇದೆಯಲ್ಲ, ಸರಯು ಒಂದು ವಾರದಿಂದ ಮುಂದಕ್ಕೆ ಚಲಿಸ್ತಾ ಇಲ್ಲ, ಹರಿತಾ ಇಲ್ಲ ಅಂತ. ಯಾಕಂದ್ರೆ ಅವಳು ನಿಂತಲ್ಲೇ ನಿಂತು ಬಿಟ್ಟಿದ್ದಾಳೆ. ಆಶ್ಚರ್ಯಚಕಿತಳಾಗಿ ಏನು ನಡೀತಾ ಇದೆ ನನ್ನ ಅಯೋಧ್ಯೆಯಲ್ಲಿ ಅಂತ ನೋಡ್ತಾ ಇದ್ದಾಳೇನೋ ಅನ್ನೋ ರೀತಿಯಲ್ಲಿ ಭಾಸವಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ಈ ಕ್ಷಣವನ್ನು ತಂ ಕಣ್ತುಂಬಿಕೊಳ್ಳಿಕ್ಕೆ, ಸಾಮಾನ್ಯ ಸಂಗತಿನೇ ಇದು, ಈ ಕ್ಷಣವನ್ನು ಕಣ್ತುಂಬಿಕೊಳ್ಳಿಕ್ಕೆ ದೇಶ ವಿದೇಶದಿಂದ ಜನರ ಹಿಂಡು ದಂಡು ಹರಿದು ಬಂದಿದೆ. ಜೊತೆಗೆ ವಿ ಐ ಪಿಗಳು, ಸ್ವಾಮೀಜಿಗಳು, ಹೀಗೆ ದೊಡ್ಡ ಮಟ್ಟದಲ್ಲಿ ಜನ ಬಂದಿದ್ದಾರೆ. ಇಷ್ಟೊಂದು ಜನ ಬಂದಾದ ಮೇಲೆ ರಕ್ಷಣೆ ರಕ್ಷಣೆ ಅನ್ನುವಂಥದ್ದು ಇದ್ದೇ ಇದೆ. ಯಾಕಂದರೆ ಇಡೀ ಅಯೋಧ್ಯೆ ಏಳು ಸುತ್ತಿನ ಕೋಟೆಯಾಗಿ ಮಾರ್ಪಟ್ಟಿದೆ.
ಕಣ ಕಣದಲ್ಲೂ ರಾಮ, ಪ್ರತಿಯೊಬ್ಬರಲ್ಲೂ ರಾಮ, ಎಲ್ಲಿ ನೋಡಿದ್ರೂ ರಾಮನಾಮ ಜಪ. ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲು ರಾಮ ಜನ್ಮಸ್ಥಾನಕ್ಕೆ ಸಾವಿರಾರು ಗಣ್ಯರ ಆಗಮನವಾಗಿದೆ. ಶತಮಾನಗಳ ಕನಸು ನನಸಾಗ್ತಿರುವ ಕ್ಷಣವನ್ನ ಕಣ್ತುಂಬಿಕೊಳ್ಳಲು ಧಾರ್ಮಿಕ ಮುಖಂಡರು, ತಾರೆಯರು, ರಾಜಕೀಯ ಗಣ್ಯರು ರಾಮನ ದರ್ಶನಕ್ಕೆ ಆಗಮಿಸಿದ್ದಾರೆ. ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲಿದ್ದಾರೆ ಏಳು ಸಾವಿರದ ಐನೂರು ಗಣ್ಯರು. ಸಾಧು ಸಂತರ ನೆಲೆಯಾಗಿ ಬದಲಾಯಿತು ರಾಮನೂರು. ರಾಮನಾಮ ಜಪ. ಅಯೋಧ್ಯೆಯತ್ತ ತೆರಳುತ್ತಿರುವ ರಾಮ ಭಕ್ತರು ವಿಮಾನದಲ್ಲೂ ರಾಮನ ಭಜನೆ ಮಾಡುತ್ತಾ ರಾಮನೂರಿಗೆ ಹೆಜ್ಜೆ ಹಾಕ್ತಿದ್ದಾರೆ. ದೇಶದ ವಿವಿಧ ಭಾಗದಿಂದ ಜೈರಾಮ ಘೋಷಣೆ ಕೂಗುತ್ತಾ ಅಯೋಧ್ಯೆಗೆ ಬಂದಿಳಿಯುತ್ತಿದ್ದಾರೆ. ಚೆನ್ನೈ ವಿಮಾನ ನಿಲ್ದಾಣದಿಂದ ಅಳಿಯ ಧನುಷ್ ಜೊತೆ ಸೂಪರ್ ಸ್ಟಾರ್ ರಜನಿಕಾಂತ್, ಪವನ್ ಕಲ್ಯಾಣ್ ಅಯೋಧ್ಯೆಗೆ ಆಗಮಿಸಿದ್ದಾರೆ. ಅಷ್ಟೇ ಅಲ್ಲ, ಬಾಲಿವುಡ್ ಹಿರಿಯ ನಟ ಅನುಪಮ್ ಖೇರ್, ವಿವೇಕ್ ಒಬೆರಾಯ್, ಮಧುರ್ ಭಂಡಾರ್ಕರ್, ರಣದೀಪ್ ಹೂಡಾ ಸೇರಿ ಹಲವು ನಟ ನಟಿಯರು ಹಾಗೂ ನಿರ್ಮಾಪಕರು ಅಯೋಧ್ಯೆಗೆ ತಲುಪಿದ್ದಾರೆ. ಇನ್ನು ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಕೂಡ ಲಖನೌನಿಂದ ಅಯೋಧ್ಯೆಗೆ ತೆರಳಿದ್ದಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ, ರವಿಶಂಕರ್ ಗುರೂಜಿ, ನಿರ್ಮಲಾನಂದ ಶ್ರೀಗಳು, ಬಾಬಾ ರಾಮದೇವ್, ಎಚ್ ಡಿ ದೇವೇಗೌಡ ಸೇರಿ ರಾಜ್ಯದಿಂದಲೂ ಅನೇಕ ಗಣ್ಯರು ಈಗಾಗಲೇ ಅಯೋಧ್ಯೆಗೆ ಬಂದಿಳಿದಿದ್ದಾರೆ.
ಜನರಲ್ಲಿ ತುಂಬ ಉತ್ಸಾಹ ಇದೆ. ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಇಂಥ ಒಂದು ಉತ್ಸವ ನನಗೆ ತಿಳಿದ ಮಟ್ಟಿಗೆ ಯಾವತ್ತೂ ಆಗೇ ಇಲ್ಲ.
ಇನ್ನು ಬಾಲಿವುಡ್ ನಟಿ ಕಂಗನಾ ರಣಾವತ್ ಈಗಾಗಲೇ ಅಯೋಧ್ಯೆಗೆ ಬಂದಿಳಿದಿದ್ದಾರೆ. ಅಯೋಧ್ಯೆಗೆ ಬಂದಿಳಿದ ಕಂಗನಾ ಮೊದಲು ಸಂಪ್ರದಾಯದಂತೆ ಹನುಮಾನಗಢಿ ದೇಗುಲಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ್ರು. ಬಳಿಕ ಸ್ವಚ್ಛತಾ ಅಭಿಯಾನದ ಭಾಗವಾಗಿ ನೆಲ ಗುಡಿಸಿ ಒರೆಸಿದ್ದಾರೆ.
हम सफाई के लिए प्रेरित करना चाह रहे हैं जनसाधारण को, मगर यहाँ पे बहुत ज्यादा भीड़ हो चुकी है। जिस तरह से मैं सफाई करना चाह रही थी वैसा तो नहीं कर पाऊंगी शायद, लेकिन फिर भी मेरा ऐसा मन था कि मैं हनुमान जी के मंदिर में आके सफाई करूं।
ಅಯೋಧ್ಯೆ ಏರ್ಪೋರ್ಟ್ಗೆ ಬಂದಿಳಿದ ಗಣ್ಯರನ್ನ ಕರೆದೊಯ್ಯಲು ವ್ಯವಸ್ಥೆ ಮಾಡಲಾಗಿದೆ. ವಿವಿಐಪಿಗಳ ವಾಹನವನ್ನ ತಪಾಸಣೆ ಮಾಡಲಾಗ್ತಿದ್ದು, ಗಣ್ಯರನ್ನ ಏರ್ಪೋರ್ಟ್ನಿಂದ ಉಳಿದುಕೊಳ್ಳುವ ಸ್ಥಳಕ್ಕೆ ಕರೆದೊಯ್ಯಲಾಗ್ತಿದೆ. ಇದಕ್ಕಾಗಿ ಪ್ರತ್ಯೇಕ ವಾಹನಗಳ ವ್ಯವಸ್ಥೆ ಮಾಡಲಾಗಿದೆ. ಗಣ್ಯರನ್ನ ಸ್ವಾಗತಿಸುವವರಿಗೆ ಪಾಸ್ ನೀಡಲಾಗಿದೆ.
ಅಯೋಧ್ಯೆಯ ಏರ್ಪೋರ್ಟ್ ಮುಂಭಾಗದಲ್ಲಿದ್ದೀನಿ. ಇಲ್ಲಿ ಭದ್ರತೆ ತೀವ್ರವಾಗಿ ಹೆಚ್ಚಳ ಮಾಡಲಾಗಿದೆ. ಯಾವುದೇ ಪ್ರಯಾಣಿಕರು ಇರ್ಬೋದು ಅಥವಾ V V I P pass ಇರುವಂತಿರ್ಬೋದು, ಎಲ್ಲರನ್ನೂ ಕೂಡ ಈಗ ತಪಾಸಣೆ ಮಾಡಲಾಗ್ತಾ ಇದೆ. ಸಾಮಾನ್ಯವಾಗಿ ಏರ್ಪೋರ್ಟ್ಗೆ ನೇರವಾಗಿ ಪ್ರಯಾಣಿಕರನ್ನ ಬಿಡ್ತಾ ಇದ್ರು. ಇದ್ರ ಜೊತೆಗೆ ವಿ ವಿ I P ಪಾಸನ್ನ ಕೂಡ ನೀಡಲಾಗಿದೆ.
ಏರ್ಪೋರ್ಟ್ಗೆ ಇಳಿದ ಕ್ಷಣದಿಂದ ನಾಳೆ ವಾಪಸ್ ಆಗೋವರೆಗೂ ಯಾವುದೇ ರೀತಿಯ ತೊಂದರೆ ಆಗದಂತೆ ವ್ಯವಸ್ಥೆ ಮಾಡಲಾಗಿದೆ. ರಾಮ ಮಂದಿರದ ಆವರಣದಲ್ಲಿ ಏಳೂವರೆ ಸಾವಿರದಿಂದ ಎಂಟು ಸಾವಿರ ಆಸನದ ವ್ಯವಸ್ಥೆ ಮಾಡಲಾಗಿದೆ. ಯಾವ ಅತಿಥಿ ಎಲ್ಲಿ ಕೂತ್ಕೊಳ್ಬೇಕು ಅನ್ನೋದು ಈಗಾಗಲೇ ನಿಗದಿಯಾಗಿದೆ. ಅಯೋಧ್ಯೆಯಲ್ಲಿ ಹೆಜ್ಜೆ ಹೆಜ್ಜೆಗೂ ಖಾಕಿ ಕಣ್ಗಾವಲು. ಮೂವತ್ತೈದು ಸಾವಿರ ಭದ್ರತಾ ಸಿಬ್ಬಂದಿಯಿಂದ ಬಿಗಿ ಬಂದೋಬಸ್ತ್. ಗಣ್ಯರ ಆಗಮನ ಹಿನ್ನೆಲೆ ಅಯೋಧ್ಯೆಯಲ್ಲಿ ಭದ್ರತೆ ಹೆಚ್ಚಿಸಲಾಗಿದೆ. ಇಡೀ ಅಯೋಧ್ಯೆ ಏಳು ಸುತ್ತಿನ ಕೋಟೆಯಾಗಿ ಬದಲಾಗಿದ್ದು, ಹೆಜ್ಜೆ ಹೆಜ್ಜೆಗೂ ಪೊಲೀಸರು ಸರ್ಪಗಾವಲು ಹಾಕಿದ್ದಾರೆ. ಎನ್ಎಸ್ಜಿ, ಎಸ್ಪಿಜಿ, ಸಿಆರ್ಪಿಎಫ್, ಬಾಂಬ್ ನಿಗ್ರಹ ದಳ, ಪೊಲೀಸ್ ಪಡೆ ಸೇರಿ ಹನ್ನೆರಡು ವಿವಿಧ ರಕ್ಷಣಾ ಪಡೆಗಳು, ಮೂವತ್ತೈದು ಸಾವಿರ ಭದ್ರತಾ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ಹದಿನೆಂಟು ವಿವಿಧ ರಕ್ಷಣಾ ಝೋನ್ಗಳು, ಡ್ರೋನ್ ಕ್ಯಾಮೆರಾ, ಗಲ್ಲಿ ಗಲ್ಲಿಯಲ್ಲೂ ಸಿಸಿ ಕ್ಯಾಮೆರಾ ಮೂಲಕ ಹದ್ದಿನ ಕಣ್ಣಿಡಲಾಗಿದೆ.
ಇಡೀ ಅಯೋಧ್ಯೆಯಲ್ಲಿ ಮೂರು ಹಂತದ ಭದ್ರತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಮುಖ್ಯವಾಗಿ ಝೋನ್ಗಳ ಮೂಲಕ ಭದ್ರತೆಯನ್ನ ಮಾಡಲಾಗ್ತಿದೆ. ರೆಡ್ ಝೋನ್ ಎಲ್ಲ ಝೋನ್ಗಳನ್ನ ನಿರ್ಮಿಸಲಾಗಿದೆ. ಮುಖ್ಯವಾಗಿ ಅಯೋಧ್ಯೆಯ ಸುತ್ತ ರಾಮ ಮಂದಿರದ ಸುತ್ತಮುತ್ತ ಇರ್ತಕ್ಕಂತಹ ಪ್ರದೇಶವನ್ನ ರೆಡ್ ಝೋನ್ ಅನ್ನುವಂಥ ನಿಟ್ಟಿನಲ್ಲಿ ಕರೆಯಲಾಗಿದೆ. ಇಲ್ಲಿ ಸಿ ಆರ್ ಪಿ ಎಫ್ ಯೋಧರು ಇರ್ತಾರೆ ಮತ್ತೆ ಕೇಂದ್ರೀಯ ಮೀಸಲು ಪಡೆಯ ಯೋಧರುಗಳು ಇರ್ತಾರೆ.
ಸಂಪೂರ್ಣ ಅಯೋಧ್ಯೆ ಭದ್ರತಾ ಪಡೆಗಳ ವಶದಲ್ಲಿದೆ. ಗಣ್ಯರು, ಪಾಸಿರೋ ವ್ಯಕ್ತಿಗಳನ್ನ ಹೊರತುಪಡಿಸಿ ಬೇರೆ ಯಾರಿಗೂ ಅಯೋಧ್ಯೆ ಪ್ರವೇಶ ನಿಷೇಧಿಸಲಾಗಿದೆ. Bureau report, T V nine.